ತಾಯಿ ಕಟೀಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಕದ್ರಿಯ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಇದು ಗಣ್ಯರಂತ ಹೇಳಿದರೆ ನಮ್ಮ ಫೌಂಡೇಶನ್ ಎಲ್ಲ ಬಳಗವೇ, ಯಕ್ಷ ಬಳಗ ಒಂದೇ, ಯಕ್ಷಧ್ರುವ ಫೌಂಡೇಶನ್ ಒಂದೇ, ಇದೆಲ್ಲ ಅದರದೇ ಸದಸ್ಯರುಗಳು. ಸುಧಾಕರ್ ರಾಯ್ ಅವರು ಹೇಳಿದ ಹಾಗೆ ಎರಡು ಯಕ್ಷಗಾನ, ಒಂದು ಕಟೀಲು ತಾಯಿ ದುರ್ಗಾಮಾತೆಯ ಒಂದು ಯಕ್ಷಗಾನ ಮತ್ತೊಂದು ಸುಬ್ರಹ್ಮಣ್ಯ ಸ್ವಾಮಿ ಯಕ್ಷಗಾನ ಪ್ರತಿ ವರ್ಷ ಇಲ್ಲಿ ಆಡಿಸಿಕೊಂಡು ಬರ್ತಾ ಇದ್ದಾರೆ. ಬಹಳ ಪ್ರೀತಿಪೂರ್ವಕವಾಗಿ ಭಕ್ತಿಯಿಂದ ಆಡಿಸುವಂತಹ ಸೇವೆ. ಇವತ್ತು ಸುಬ್ರಹ್ಮಣ್ಯನ ಸೇವೆ ಆದರೂ ಕೂಡ ಸುಬ್ರಹ್ಮಣ್ಯನ ಸೋದರನಾದಂತಹ ಅಯ್ಯಪ್ಪ ಸ್ವಾಮಿಯ ಒಂದು ಕಥೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಸ್ವಾಮಿಗಳಿಗೊಂದು ಬಹಳ ವಿಶೇಷವಾದ ದಿನ ಎಂಬುದಾಗಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಅಯ್ಯಪ್ಪ ದೇವರ ಕಥೆಯನ್ನು ಒಂದು ನಾಟ್ಯ ರೂಪದಲ್ಲಿ, ಯಕ್ಷಗಾನ ರೂಪದಲ್ಲಿ ನೋಡುವುದಂತ ಹೇಳಿದ್ರೆ ಅದೊಂದು ಶಬರಿಮಲೆಗೆ ಹೋದ ಬಂದಂತ ಒಂದು ಫಲವೇ, ಹೋಗಿ ಬಂದಂತ ಒಂದು ಫಲವೇ ಸಿಕ್ಕುತ್ತೆ. ಅಂತ ಒಂದು ಪುಣ್ಯದ ಅವಕಾಶ ಆ ಸ್ವಾಮಿಗಳಿಗೆ ಇವತ್ತು ಸಿಕ್ಕಿದೆ. ಅದು ಕೂಡ ಈ ಮಂಜುನಾಥನ ಸನ್ನಿಧಿಯಲ್ಲಿ. ಅದೊಂದು ಬಹಳ ವಿಶೇಷವಾದ ಭಾಗ್ಯ. ಅದರ ಪ್ರಯೋಜನವನ್ನು ಸ್ವಾಮಿಗಳು ಈಗಾಗಲೇ ಪಡ್ಕೊಳ್ತಾ ಇದ್ದಾರೆ ಎಂಬುದಾಗಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಸ್ವಾಮಿಗಳ ಸಂಖ್ಯೆ ತುಂಬ ಜಾಸ್ತಿ ಕಾಣ್ತಾ ಇದೆ ಇವತ್ತು. ಆದ ಕಾರಣ ಇವತ್ತು ಸನ್ಮಾನವನ್ನು ಸ್ವೀಕರಿಸಿದಂಥ ಮವ್ವಾರು ಬಾಲಕೃಷ್ಣ ಮಣಿಯಾಣಿಯವರು ತೆಂಕುತಿಟ್ಟಿನ ಪ್ರಸಿದ್ಧ ಹಾಸ್ಯ ಪಾತ್ರ, ಒಂದು ಬೆರಳೆಣಿಕೆಯ ಒಂದೆರಡು ಹೆಸರುಗಳಲ್ಲಿ ಮುಂಚೂಣಿಯಲ್ಲಿ ಕಾಣುವಂಥ ಒಂದು ಹಾಸ್ಯಗಾರರ ಪಾತ್ರ ಅಂತ ಹೇಳಿದರೆ ಮವ್ವಾರು ಬಾಲಕೃಷ್ಣ ಮಣಿಯಾಣಿಯವರು ನಮ್ಮ ಮೇಳದಲ್ಲಿ, ಪಾವಂಜೆ ಮೇಳದಲ್ಲಿ ಇದ್ದಾರೆ ಎನ್ನುವುದು ನಮಗೆ ಬಹಳ ಹೆಮ್ಮೆ ಮತ್ತೆ ಬಹಳ ಸಂತೋಷ. ಕೇವಲ ರಂಗದ ನಟ ಮಾತ್ರ ಅಲ್ಲ, ವೈಯಕ್ತಿಕವಾಗಿಯೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಸಂಘಟನೆಗೆ ಯಾವುದೇ ಕೊರತೆ ಇಲ್ಲದ ಹಾಗೆ ಒಂದು ನಡ್ಕೊಂಡು ಹೋಗುವಂಥ ಒಬ್ಬ ಕಲಾವಿದರು. ಕಲಾವಿದರು ಇಂಥವರನ್ನು ಮಾರ್ಗದರ್ಶಕರಾಗಿ ನಾವು ಇಟ್ಕೊಳ್ಬೇಕು. ಯಾವುದೇ ಒಂದು ಮೇಳದ ಯಜಮಾನನಿಗಾಗಲಿ, ಕಲಾವಿದರಿಗಾಗಲಿ, ಸಹೋದ್ಯೋಗಿ ಕಲಾವಿದರಿಗಾಗಲಿ, ಸಂಘಟಕರಿಗಾಗಲಿ ಯಾರಿಗೂ ಒಂದು ಬಾಧೆ ಕೊಡದಂತ ಒಂದು ವ್ಯಕ್ತಿ ಅಂತ ಹೇಳಿದ್ರೆ ಮವ್ವಾರು ಬಾಲಕೃಷ್ಣ ಮಣಿಯಾಣಿ. ಮತ್ತೆ ಮೇಳದ ಬಗ್ಗೆ ಅಷ್ಟು ನಿಷ್ಠೆ. ಹಾಸ್ಯಗಾರರಿಗೆ ಸುಧಾಕರ್ ರಾಯರು ಅದನ್ನು ಹೇಳಿದ್ರು, ನಾನು ಆ ಮಾತನ್ನು ಹೇಳಲೇಬೇಕು. ಒಂದು ಮೇಳ ಅಂತ ಹೇಳಿದ್ರೆ ಯಕ್ಷಗಾನ ಮೇಳದಲ್ಲಿ ಪ್ರಧಾನವಾಗಿ ಬರುವುದು ಯಜಮಾನ ಕೂಡ ನಂತರ ಒಂದು ಬರುವುದು ಮುಖ್ಯವಾಗಿ ಭಾಗವತ, ಎರಡನೇದು ಹಾಸ್ಯಗಾರ, ಎರಡನೇ ಪಾತ್ರಧಾರಿ ಹಾಸ್ಯಗಾರ ಮೇಳದಲ್ಲಿ. ಅಂದ್ರೆ ಅಷ್ಟು ಪ್ರಧಾನವಾದ ಪಾತ್ರ. ಕೇವಲ ಈಗ ಪೆಟ್ಟಿಗೆಗೆ ತಕ್ಕ ಹಾಸ್ಯಗಾರರಿದ್ದಾರೆ, ಅದು ವಿಷಯ ಬೇರೆ. ಈಗ ಎಲ್ಲವೂ ಹಾಗೆ ಆಗಿದೆ, ಭಾಗವತಿಗೆ ಜಾಗ ಆಗಲಿ ಮದ್ದಳಗಾರನ ಜಾಗ ಆಗಲಿ ಎಲ್ಲವೂ ಹಾಗೆ ಆಗಿ ಹೋಗಿದೆ. ಆದರೆ ಸಮರ್ಥವಾಗಿ ನಿಭಾಯಿಸಬಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಯಾವುದೇ ವೇಷ ಎಲ್ಲಿ ಯಾವ ಕೊರತೆ ಆದರೂ ಕೂಡ ಒಂದು ಮೇಳದಲ್ಲಿ ಅದನ್ನು ನಿಭಾಯಿಸಬಲ್ಲ ಒಂದು ಸಾಮರ್ಥ್ಯವುಳ್ಳವ ಹಾಸ್ಯಗಾರ ಎಂಬುದಾಗಿ ಲೆಕ್ಕ. ಈಗ ಬಂಟ್ವಾಳ ಜಯರಾಮಾಚಾರ್ಯರಿಗೆ ಅದಿತ್ತು.
ಬಂಟ್ವಾಳ ಜಯರಾಮಾಚಾರ್ಯರಿಗಿತ್ತು ನಮ್ಮಲ್ಲಿ ಅಗಲಿ ಹೋದಂತ. ಅಂದ್ರೆ ಚೆಂಡಮದ್ದಳೆಯಿಂದ ಹಿಡಿದು ಯಾವ ಪಾತ್ರ ಕೊಟ್ಟು ಸಹಿ, ಒಂದು ಭಾಗವತಿಕೆಗೆ ಯಾರಾದ್ರೂ ಇಲ್ಲ ಅಂತ ಹೇಳಿದ್ರೆ ಆ ಭಾಗವತಿಕೆ ಜಾಗವನ್ನು ತುಂಬುತ್ತಿದ್ರು. ಚೆಂಡಮದ್ದಲೆ ಜಾಗ ಇಲ್ಲ ಅಂತ ಹೇಳಿದ್ರೆ ಚೆಂಡಮದ್ದಲೆ ಜಾಗವನ್ನು ತುಂಬುತ್ತಿದ್ರು. ವೇಷಕ್ಕೆ ಯಾವ ಬಣ್ಣದ ವೇಷ ಬೇಕಾ, ಬಣ್ಣದ ವೇಷ ಜಾಗವನ್ನು ತುಂಬುತ್ತಾ ಇದ್ರು. ಅಂತ ಒಂದು ಸಮರ್ಥ ಕಲಾವಿದ. ಅದನ್ನು ಬಿಟ್ಟರೆ ಈಗ ಉಳಿದಿರುವುದು ತೆಂಕುತಿಟ್ಟಲ್ಲಿ ಇದು ಒಂದು ಮಾತ್ರ. ಮವ್ವರ ಬಾಲ ಯಾವ ಭಾಗವತಿಗೆ ಬೇಕಾದ್ರೆ ಚೆಂಡಮದ್ದಲೆ ಬೇಕಾ, ಚೆಂಡಮದ್ದಲೆ ಬರೆಸ್ತಾರೆ. ಯಾವ ಅಲ್ಲ, ನಿಜವಾಗಿ ಒಳ್ಳೆಯ ಒಂದು ಚೆಂಡಮದ್ದಲೆ ಸುಮ್ಮನೆ ಮೊದಲೇ ಹೋಗಿ ಕೈ ಆಡಿಸುವುದಲ್ಲ, ಗೊತ್ತಿದ್ದು ಅಂತ ಒಂದು ಸಮರ್ಥ ಕಲಾವಿದ ಮವ್ವರ ಬಾಲಕೃಷ್ಣ ಮಣಿಯಾಣು. ನಾನು ಬಹಳ ಸಂತೋಷದಿಂದ ಹೇಳಿಕೆ ಬಯಸ್ತೇನೆ. ಅದು ಪರಿಪೂರ್ಣವಾದ ಒಂದು ಸನ್ಮಾನ ಎಂಬುದಾಗಿ ನಾನು ಭಾವಿಸ್ತೇನೆ. ಅವರಿಗೆ ಸಲ್ಲಲೇಬೇಕಾದಂತ ಒಂದು ವಿಚಾರ. ಹಾಸ್ಯಗಾರನ ಸ್ಥಾನಕ್ಕೆ ನಿಜವಾಗಿ ಒಂದು ಶಕ್ತಿ ತುಂಬಿದಂತ, ಆ ಸ್ಥಾನವನ್ನು ತುಂಬಿದಂತ ವ್ಯಕ್ತಿ ಮವ್ವರ ಬಾಲಕೃಷ್ಣ ಮಣಿಯಾಣಿಯವರು. ಯಕ್ಷ ಬಳಗ ಕದ್ರಿಯ ನಾನು ಒಬ್ಬ ಸದಸ್ಯನಾಗಿ ನಾನು ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೊಂದು ವಿಶೇಷವಾಗಿ ಇವತ್ತು ನಮ್ಮ ನಾಟಕ ಕಲಾವಿದರು ನಮ್ಮ ನಜೀರ್ ಉಳ್ಳಾಲ, ನಜೀರ್ ಕೊಣಾಜೆ ನಾಟಕ ಕಲಾವಿದರಾಗಿ ನಾವು ತುಂಬಾ ಹೆಸರು ಕೇಳಿದ್ದೇವೆ ಅವರದ್ದು. ಆದರೆ ವಿಧಿಯ ಲೀಲೆಯನ್ನು ಬಲ್ಲವರು ಯಾರೂ ಇಲ್ಲ. ನಮ್ಮ ಪ್ರದೀಪ್ ಆಳ್ವರ ನೇತೃತ್ವದಲ್ಲಿ ನಮಗೆ ಮಾಹಿತಿ ಬಂದ ಕೂಡಲೇ ನಾವು ಅದಕ್ಕೆ ಸ್ಪಂದಿಸಲೇಬೇಕಾಗಿ ಬೇಕಾದ ಅನಿವಾರ್ಯತೆ. ನೀವು ನೋಡಿದ್ರಿ ಆ ತಾಯಿಯ ಕಣ್ಣೀರಲ್ಲಿ ಒಂದು, ಆ ಕಣ್ಣಲ್ಲಿ ಬಂದಂತ ಒಂದು ಕಣ್ಣೀರು, ಅದು ದುಃಖ ಸಂತೋಷ ಎರಡೂ ಇದೆ. ಅವರನ್ನು ಕಳ್ಕೊಂಡಂತ ದುಃಖ, ಆದರೆ ಆ ಸಂತೋಷ ಏನಂತ ಹೇಳಿದ್ರೆ ನಾವು ಇದನ್ನು ಗಮನವಿಟ್ಟು ಆಲಿಸಲೇಬೇಕು. ನನ್ನ ಗಂಡ ನಾಟಕ ಕಲಾವಿದರಾಗಿದ್ದುಕೊಂಡು ನನಗೆ ಆ ನಾಟಕ ಕಲಾವಿದರ ತಂಡ ಕೂಡ ನನಗೆ ಸ್ಪಂದಿಸಿದೆ ಎಂಬ ಒಂದು ಸಂತೋಷ, ಇದು ನಿಜವಾಗಿ ಬೇಕಾದ್ದು ನೋಡಿ. ಅಂದ್ರೆ ಅಂತ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೇವೆ. ನಾವು ಸುಮ್ಮನೆ ಜಾತಿ ಮತ ಧರ್ಮ ಎನ್ನುವುದು ನಾವು ಬಡಿದಾಡುದು ಸುಮ್ಮನೆ, ನಾವೆಲ್ಲ ಒಂದೇ ಎನ್ನುವುದು ಅದರಿಂದ ಸಿದ್ಧವಾಗಿದೆ. ಅದರಿಂದ ನಮಗೆ ಲೋಕಕ್ಕೆ ಗೊತ್ತಾಗ್ತಾ ಇದೆ. ಅಂತ ತಾಯಿಗೆ ಸಹ ಒಂದು ಸ್ಪಂದಿಸುವಂತ ಯೋಗ ಕೂಡ ನಮಗೆ ಒದಗಿ ಬಂತು. ಆ ತಾಯಿಗೆ ಹಾಗೂ ಆ ಮಗುವಿಗೆ, ದತ್ತು ತೆಗೆದುಕೊಂಡಂತ ಮಗುವಿಗೆ ಒಳ್ಳೇದಾಗಲಿ ಎಂಬುದಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ಮತ್ತೆ ನಿಮ್ಮೆಲ್ಲರ ಯಕ್ಷ ಬಳಗ ಕದ್ರಿ, ಇದು ಕೇವಲ ಒಬ್ಬಿಬ್ಬರ ಸಂಘಟನೆ ಅಲ್ಲ. ಯಾರಾದರೂ ಸಹಕಾರ ನೀಡುವವರಿದ್ರೆ ಯಕ್ಷ ಬಳಗ ಕದ್ರಿಗೆ ಸಹಕಾರ ನೀಡಬಹುದು. ಕಟೀಲು ತಾಯಿ ಹಾಗೂ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಎರಡು ಯಕ್ಷಗಾನವನ್ನು ಮಾಡಿಸ್ತಾರೆ. ಯಾರು ಬೇಕಾದರೂ ಅವರಿಗೆ ಪ್ರದೀಪ್ ಆಳ್ವರನ್ನು, ನವನೀಶ್ ಶೆಟ್ಟಿಯವರನ್ನು, ಭಂಡಾರಿಗಳನ್ನು ಸಂಪರ್ಕಿಸಬಹುದು. ಅದು ನಿಜವಾಗಿಯೂ ಇಂತಹ ಕಲಾವಿದರಿಗೆ ಸಲ್ತದೆ, ಒಂದು ಒಳ್ಳೆಯ ಯಕ್ಷಗಾನ ಕಾರ್ಯಕ್ರಮಕ್ಕೆ ಸಲ್ತದೆ ಆ ದುಡ್ಡು ಅಂತ ಈ ಮೂಲಕ ಹೇಳಿಪಡಿಸುತ್ತಾ, ನಮ್ಮ ವೇದಿಕೆಯಲ್ಲಿ ತುಂಬಾ ಜನ ಇದ್ದಾರೆ, ಯಕ್ಷ ಗುರುಗಳಿದ್ದಾರೆ. ನಮ್ಮ ಎಲ್ಲೂರು ರಾಮಚಂದ್ರ ಭಟ್ರು, ಮತ್ತೆ ನಮ್ಮ ಅಧ್ಯಕ್ಷರು, ಮಂಗಳೂರು ಘಟಕದ ಅಧ್ಯಕ್ಷರಾದಂತಹ ತಾರನಾಥ್ ಶೆಟ್ಟಿ ಅವರಿದ್ದಾರೆ, ಹಾಗೂ ಅಡ್ಡೂರು ಸುರೇಶ್ ಆಚಾರ್ಯ ಇದ್ದಾರೆ, ನಮ್ಮ ಟ್ರಸ್ಟಿಗಳಾದಂತಹ ಜಯಶೀಲ ಅಡ್ಯಂತಾಯರು ಹಾಗೂ ತನುಜಕ್ಕ, ಇಬ್ಬರನ್ನು ಹೇಳಲೇಬೇಕು ನಾನು, ಇಬ್ಬರು ನಮ್ಮವರೇ. ನಮ್ಮ ಗೋಕುಲ್ ಅವರಿದ್ದಾರೆ, ಎಲ್ಲ ಅನ್ನದಾತರು. ನಮಗೆ ಪ್ರತಿ ವರ್ಷ ಕೂಡ ಇಲ್ಲಿಗೆ ಅನ್ನದಾತರು ಯಾರು ಅಂತ ಕೇಳಿದ್ರೆ ಗೋಕುಲ್, ಗೋಕುಲ್ರಲ್ಲಿ ಹೇಳಿದ್ರೆ ಅಲ್ಲಿಗೆ ಮುಗಿದು. ತುಂಬಾ ಒಳ್ಳೆ ರೀತಿಯ ಸಹಕಾರ ಅವರದು. ಗೋಕುಲ್ ಅವರು, ನಿಮಗೆ ಪ್ರತ್ಯೇಕವಾಗಿ ನಮ್ಮ ಅಭಿನಂದನೆಗಳು. ಹಿರಿಯವರಿದ್ದಾರೆ, ಎಲ್ಲ ನಮ್ಮ ಬಂಧುಗಳು, ಸುಬ್ರಹ್ಮಣ್ಯ ಭಟ್ರಿದ್ದಾರೆ, ಹರೀಶಣ್ಣ ಇದ್ದಾರೆ, ಶಿವಪ್ರಸಾದ್ ಅವರಿದ್ದಾರೆ, ಎಲ್ಲ. ಹರೀಶಣ್ಣ ನಮಸ್ತೆ. ಶಿವಪ್ರಸಾದ್ ಅವರು ತುಂಬಾ, ಮಹೇಶಣ್ಣ, ವಿಶ್ವನಾಥ್ ಶೆಟ್ಟರು ಅದೇ ಅಡ್ಯಾರ್ ಗುತ್ತಿನ ಯಜಮಾನರು, ಅವರಲ್ಲಿ ಈ ಒಂದು ಅವರಿಗೆ ಗೌರವಾರ್ಪಣೆ ಅವರ ಮೂಲಕವೇ ಮಾಡಿದ್ವಿ. ನಿಮ್ಮೆಲ್ಲರ ಸಹಕಾರದಿಂದ ಒಂದು ದೇವರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ದೊರೆಯಿತು. ಸುಬ್ರಹ್ಮಣ್ಯ ಭಟ್ರು ಇವತ್ತು ನಮ್ಮ ಒಬ್ಬ ಕಲಾವಿದರನ್ನು ನಾನು ರಾತ್ರಿ 2 ಗಂಟೆಗೆ ಹೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೆ. ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು, ನಮ್ಮ ಮೇಳದ ಕಲಾವಿದರ ಎಲ್ಲ ವ್ಯವಸ್ಥೆಗಳನ್ನು ನೋಡಿ ಇವತ್ತು ಡಿಸ್ಚಾರ್ಜ್ ಮಾಡಿಸಿ ಅದರ ಬಿಲ್ಲನ್ನು ಕೂಡ ಅವರೇ ಕಟ್ಟಿ ಈಗ ಇವತ್ತು ಇಲ್ಲಿ ಬಂದಾರೆ. ಅಂದ್ರೆ ನನಗೆ ಹೋಗ್ಲಿಕ್ಕೆ ಪುರುಸೊತ್ತು ಸಿಗಲಿಲ್ಲ. ಅಂದ್ರೆ ಕಲಾವಿದರ ಸೇವೆಯಲ್ಲಿ ಅಷ್ಟು ಮುತುವರ್ಜಿ ವಹಿಸಿ ಮಾಡುವಂತ ಒಬ್ಬ ವ್ಯಕ್ತಿ ಸುಬ್ರಹ್ಮಣ್ಯ ಭಟ್ರು ಕೂಡ. ಭಟ್ರೆ, ನಿಮಗೆ ಕೂಡ ವಂದನೆಗಳು. ಆ ಮಹೇಶಣ್ಣ ಎಲ್ಲ ಇಡೀ ಕೆಲಸವನ್ನು ನೋಡ್ಕೊಳ್ತಾ ಇರುವವರು. ನಮ್ಮ ಎಲ್ಲ ಎಲ್ಲ ಬಂಧುಗಳಿಗೆ ನಿಮಗೆ ಪ್ರದೀಪಣ್ಣನ ನೇತೃತ್ವದಲ್ಲಿ ನವನೀಶ್ ಶೆಟ್ಟಿ ಇವತ್ತು ಬರಬೇಕಿತ್ತು. ಅನಿವಾರ್ಯ ಅವರ ಕುಟುಂಬದ ಕಾರ್ಯಕ್ರಮದಿಂದ ಅವರಿಗೆ ಒಂದು ಅನಾಹುತ ಆದ ಕಾರಣ ಬರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದಷ್ಟು ಬೇಗ ನಮ್ಮನ್ನು ಸೇರಿಕೊಳ್ತಾರೆ ಎಂಬ ವಿಶ್ವಾಸ ಇದೆ. ನಿವೇದಿತಕ್ಕನು ಇದ್ದಾರೆ. ಎಲ್ಲ ಸೇರಿದಂತ ಬಂಧುಗಳು ತಾವುಗಳಿದ್ದೀರಿ. ಎಲ್ರಿಗೂ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ ಸಿಗಲಿ, ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಸಿಗಲಿ, ಕದ್ರಿ ಮಂಜುನಾಥ ಸ್ವಾಮಿ ಹಾಗೂ ಕಟೀಲು ತಾಯಿ ಭ್ರಮರಾಂಬೆಯ ಅನುಗ್ರಹ ನಿಮಗೆ ಎಲ್ರಿಗೂ ಇರಲಿ ಎಂಬುದಾಗಿ ಬೇಡುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.
ಮನದಾಳದ ಮಾತುಗಳಿಂದ ಶುಭ ಹಾರೈಸಿದಂಥ ಸತೀಶಣ್ಣನವರಿಗೆ ಧನ್ಯವಾದಗಳು. ಬಂಧುಗಳೇ, ಇನ್ನು ಹೆಚ್ಚು ವಿಳಂಬ ಮಾಡದೆ ಇನ್ನು ಈ ವೇದಿಕೆ ರಂಗಸ್ಥಳದಲ್ಲಿ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಯಕ್ಷಗಾನ ಬಯಲಾಟ ಬಹಳ ಸುಂದರವಾಗಿ ಮೂಡಿ ಬರಲಿಕ್ಕಿದೆ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ನಮ್ಮ ಕದ್ರಿ ಬಳಗದ ಬಂಧುಗಳಿಗೆ, ಹಾಗೆ ಸೇರಿರುವಂಥ ಎಲ್ಲ ಕಲಾಭಿಮಾನಿಗಳಿಗೆ ಹಾಗೂ ಈ ಒಂದು ಯಕ್ಷಗಾನವನ್ನು ನಮ್ಮ ಕುಡ್ಲ ಟಿವಿ ಮುಖಾಂತರ ವೀಕ್ಷಿಸುತ್ತಿರುವ ಎಲ್ಲ ಕಲಾಭಿಮಾನಿಗಳಿಗೂ ಕೂಡ ಕದ್ರಿ ಯಕ್ಷಗಾನದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಪಟ್ಲ ಟ್ರಸ್ಟಿನ ಸ್ಥಾಪಕಾಧ್ಯಕ್ಷರಾದಂಥ ಸತೀಶಣ್ಣವರು ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಏನಂತ ಹೇಳಿದರೆ, ಈಗಾಗಲೇ ಅವರು ಹೇಳಿದಂತೆ ಕೆಲವು ದಿನಗಳ ಹಿಂದೆ ನಮ್ಮನ್ನಗಲಿದಂತಹ ಯಕ್ಷಗಾನ ಕ್ಷೇತ್ರದ ಒಬ್ಬ ಶ್ರೇಷ್ಠ ಹಾಸ್ಯ ಕಲಾವಿದರಾದಂಥ ಬಂಟ್ವಾಳ ಜಯರಾಮಾಚಾರ್ಯ ಅವರಿಗೆ ಕುಟುಂಬಕ್ಕೆ ಒಂದು ಮನೆಯನ್ನ ನಮ್ಮ ಪಟ್ಲ ಟ್ರಸ್ಟಿನ ಪರವಾಗಿ ನಿರ್ಮಿಸಿಕೊಡುವುದಾಗಿ ನಮ್ಮ ಸ್ಥಾಪಕರು ತಿಳಿಸಿದ್ದಾರೆ. ಇದು ಅವರ ಪರಿವಾರಕ್ಕೆ, ಅವರ ಕುಟುಂಬಕ್ಕೆ ಮಾಡುವಂಥ ಒಂದು ನಮ್ಮ ಟ್ರಸ್ಟಿನ ಒಂದು ಸಹಾಯ. ಅದೇ ರೀತಿ ಈ ಒಂದು ಯಕ್ಷಗಾನ ಬಯಲಾಟವನ್ನು ಪ್ರದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಕ್ಷೇತ್ರ ಕದ್ರಿಯ ಆಡಳಿತ ಮಂಡಳಿಗೆ ಹಾಗೂ ಎಲ್ಲ ಟ್ರಸ್ಟಿಗಳಿಗೆ ಕೂಡ ನಾನು ಕದ್ರಿ ಯಕ್ಷಬಳದ ಪರವಾಗಿ ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ನಮಸ್ಕಾರ.